ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ವಾಸ್ತುಶಾಸ್ತ್ರದ ಪ್ರಕಾರ ಓಡುತ್ತಿರುವ 7 ಕುದುರೆಯ ಒಂದು ಚಿತ್ರಣವನ್ನ ನಾವು ನೋಡಿರ್ತೀವಿ. ನಾವು ಯಾಕೆ ಆ 7 ಚಿತ್ರಣವನ್ನ ಹೊಂದಿರುವಂಥ ಕುದುರೆ ಫೋಟೋವನ್ನ ನಾವು ಮನೆಯಲ್ಲಿ ಹಾಕಬೇಕು ಅನ್ನೋ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಜೊತೆಗೆ ಯಾವ ದಿಕ್ಕಿನಲ್ಲಿ ಹಾಕಬೇಕು, ಇದರಿಂದ ಆಗುವಂಥ ಪ್ರಯೋಜನಗಳೇನು ಅನ್ನೋ ಪ್ರತಿಯೊಂದು ಮಾಹಿತಿನೂ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಫ್ರೆಂಡ್ಸ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಎಲ್ಲೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ತುಂಬಾ ಉಪಯುಕ್ತವಾಗಿರುವಂಥ ಮಾಹಿತಿ. ಯಾಕಂದರೆ ಪ್ರತಿಯೊಬ್ಬರು ಕೂಡ ಒಂದು ಬಿಳಿ ಕುದುರೆ ಫೋಟೋವನ್ನು ನಾವು ಮನೆಯಲ್ಲಿ ಹಾಕಿರ್ತೀವಿ, ಅದರಿಂದ ನಮಗೆ ಕೆಲವೊಂದು ದುಷ್ಪರಿಣಾಮಗಳು ಕೂಡ ಆಗುತ್ತೆ. ನಾವು ಎಚ್ಚರಿಕೆಯನ್ನು ವಹಿಸಿ ನಾವು ಹಾಕ್ದಾಗ ಮಾತ್ರ ವಾಸ್ತುಶಾಸ್ತ್ರದಲ್ಲಿ ನಾವು ಅನುಕೂಲತೆಯನ್ನು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನಾವು ನೋಡಿರಬಹುದು ಸ್ನೇಹಿತರೆ, ಕೆಲವೊಂದು ಮನೆಗಳಲ್ಲಿ, ಆಫೀಸ್ಗಳಲ್ಲಿ, ವ್ಯಾಪಾರ ವ್ಯವಹಾರ ಮತ್ತು ಬಿಸ್ನೆಸ್ ಪ್ಲೇಸ್ಗಳಲ್ಲಿ ಬಿಳಿ ಬಣ್ಣದ 7 ಕುದುರೆಗಳನ್ನ ಹೊಂದಿರುವಂತ ಪೇಂಟಿಂಗ್ಸ್ಗಳು ಮತ್ತೆ ಫೋಟೋವನ್ನ ಅಂಟಿಸಿರುತ್ತಾರೆ. ನೀವು ನೋಡಿರ್ಬಹುದು. ಇದನ್ನ ಯಾಕೆ ಹಾಕಿರ್ತಾರೆ ಅಂತ ಪ್ರತಿಯೊಬ್ಬರು ಕೂಡ ಇದು ಪ್ರಶ್ನೆಯಾಗಿ ಉಳಿದಿರುತ್ತೆ. ಇದರಿಂದ ಆಗುವಂತ ಲಾಭಗಳೇನು ಅಂತ ನಮಗೆ ಗೊತ್ತಿರೋದಿಲ್ಲ. ಅದನ್ನ ನಾವು ಸಂಪೂರ್ಣವಾಗಿ ತಿಳ್ಕೊಂಡಾಗ ಮಾತ್ರನೇ ಅದರ ಪ್ರಯೋಜನ ನಾವು ಪಡ್ಕೋಬೋದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಹಿಂದಿನ ಒಂದು ಉದ್ದೇಶ ಅಂತ ಏನಂದ್ರೆ, ಕುದುರೆ ಯಾವಾಗಲೂ ಕೂಡ ಚಲನೆಯ ಪ್ರತೀಕವಾಗಿರುತ್ತದೆ ಮತ್ತು ಇದು ಒಂದು ಶಕ್ತಿ ಕೂಡ ಅಂತಲೂ ಕೂಡ ಹೇಳ್ತಾರೆ. ನೀವು ಕೇಳಿರ್ಬೋದು, ಹಾರ್ಸ್ ಪವರ್ ಅಂತ ಹೇಳ್ತಿರ್ತಾರೆ. ಅಂದ್ರೆ ಕುದುರೆ ಯಾವಾಗಲೂ ಕೂಡ ಪ್ರಗತಿಯ ಸಂಕೇತ. ಕುದುರೆ ಯಾವಾಗಲೂ ಕೂಡ ಓಡುತ್ತಾನೆ ಇರುತ್ತದೆ, ಅಂದ್ರೆ ಚಲನೆಯನ್ನ ಹೊಂದಿರುತ್ತೆ, ಸದಾ ಅಭಿವೃದ್ಧಿಯನ್ನ ಸಂಕೇತಿಸುತ್ತದೆ, ಹಣದ ಸಂಕೇತ, ಸದಾ ಚಲನೆಯ ಸಂಕೇತ, ಸಮೃದ್ಧಿಯ ಸಂಕೇತ, ಯಶಸ್ಸು, ಕೀರ್ತಿ, ಅಂತಸ್ತು, ಹೆಸರು, ಒಂದಲ್ಲ ಎರಡಲ್ಲ ಹಲವಾರು ವಿಶೇಷತೆಯನ್ನ, ಲಾಭಗಳನ್ನ ಹೊಂದಿರುವಂತಹ ಸಾಕ್ಷಾತ್ ಮಹಾಲಕ್ಷ್ಮಿಯ ಆಶೀರ್ವಾದವನ್ನೇ ಹೊಂದಿರುವಂತಹ ಸಂಕೇತ ಅಂದ್ರೆ ಕುದುರೆ. ಈ ಓಡುತ್ತಿರುವ 7 ಕುದುರೆಯ ಫೋಟೋ ಯಾವ ದಿಕ್ಕಿಗೆ ನಾವು ಹಾಕಬೇಕು? ವಾಸ್ತುಶಾಸ್ತ್ರದ ಪ್ರಕಾರ ಈ 7 ಓಡುತ್ತಿರುವ ಕುದುರೆಯ ಫೋಟೋವನ್ನು ನಾವು ಸ್ಟೇಷನರಿ ಶಾಪ್ಗಳಲ್ಲಾಗಿರ್ಬೋದು ಅಥವಾ ಸ್ಟುಡಿಯೋಗಳಲ್ಲಾಗಿರ್ಬೋದು ಅಥವಾ ಎಲ್ಲೋ ಹೊರಗಡೆಯಿಂದ ಹೋಗಿರ್ತೀವಿ, ತಗೋಬರ್ತೀವಿ, ಅಥವಾ ಕೆಲವೊಬ್ರು ನಮಗೆ ಗಿಫ್ಟ್ ರೂಪದಲ್ಲೂ ಕೂಡ ಇದನ್ನ ಕೊಡ್ತಾರೆ. ನಾವು ಇದನ್ನ ಎಲ್ಲಿ ಬೇಕಂದ್ರಲ್ಲಿ ಹಾಕ್ಬಾರ್ದು, ಅದರಿಂದ ನಮಗೆ ರಿವರ್ಸ್ ಎಫೆಕ್ಟ್ ಅನ್ನೋದು ಆಗುತ್ತೆ. ಓಡುತ್ತಿರುವ 7 ಕುದುರೆಗಳ ವಾಸ್ತು ಚಿತ್ರಣವನ್ನ ಯಾವ ದಿಕ್ಕಿಗೆ ಹಾಕ್ಬೇಕು, ಯಾವ ದಿಕ್ಕಿಗೆ ಹಾಕ್ಬಾರ್ದು, ಅದರಿಂದ ಬರುವಂತಹ ಪಾಸಿಟಿವ್ ಎಫೆಕ್ಟ್ ಅನ್ನೋದು ಏನು ಅಂತ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಚಿತ್ರಪಟ ಅಥವಾ ಪೇಂಟಿಂಗ್ ಫೋಟೋ ನೋಡಿದಾಗ ಅದು ಶುಭ್ರವಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು, ಯಾವುದೇ ರೀತಿ ಅದ್ರ ಮೇಲೆ ಕಲೆ ಇರಬಾರ್ದು. ಜೊತೆಗೆ ಕುದುರೆ ನೋಡೋದಕ್ಕೆ ತುಂಬಾನೇ ತೇಜಸ್ಸಿನಿಂದ ಕಾಣ್ಬೇಕು, ಅಂತಹ ಬ್ರೈಟ್ ಆಗಿರುವಂತಹ ಒಂದು ಚಿತ್ರಣವನ್ನ ತೆಗೆದುಕೊಂಡು ಬರಬೇಕು.
ಜೊತೆಗೆ ಕುದುರೆಗಳು ಪರ್ವತ, ಗುಡ್ಡ ಅಥವಾ ಎತ್ತರದ ಪ್ರದೇಶಗಳನ್ನ ಏರುತ್ತಿರುವಂತಹ ಚಿತ್ರಣವಿರುವುದನ್ನು ನಾವು ತೆಗೆದುಕೊಂಡು ಬರಬಾರ್ದು. ಬದಲಿಗೆ ಇಳಿಯುತ್ತಿರುವಂತಹ ಚಿತ್ರಣವಿರುವ ಕುದುರೆಯ ಫೋಟೋಗಳನ್ನ ಮನೆಗೆ ತರಬೇಕು. ಇದರಿಂದ ನಾವು ಎತ್ತರವಾಗಿರುವಂತಹ ಪರ್ವತ, ಗುಡ್ಡ ಈ ಥರವನ್ನ ಎತ್ತರವಾಗಿರುವಂತಹ ಪ್ರದೇಶಗಳನ್ನು ಹತ್ತುತ್ತಿರುವಂತಹ ಕುದುರೆಯ ಚಿತ್ರಣವನ್ನ ತಂದ್ರೆ ಜೀವನದಲ್ಲಿ ಅಡೆತಡೆಗಳನ್ನ ಇದು ಸೂಚಿಸುತ್ತದೆ. ಜೊತೆಗೆ ಮನೆಯಲ್ಲಿ ಕುದುರೆ ಫೋಟೋವನ್ನ ಹಾಕುವುದರಿಂದ ಮತ್ತೆ ನೋಡೋದ್ರಿಂದ ಮನಸ್ಸಿಗೆ ನೆಮ್ಮದಿ, ಶಕ್ತಿ, ಹಣಕಾಸಿನಲ್ಲಿ ಲಾಭ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತದೆ. 7 ಸಂಖ್ಯೆ ಯಾಕೆ ಹಾಕ್ಬೇಕು ಅಂದ್ರೆ 7 ಓಡುತ್ತಿರುವ ಕುದುರೆಗಳ ಫೋಟೋವನ್ನೇ ನಾವು ಯಾಕೆ ಹಾಕ್ಬೇಕು ಅಂತ ನೋಡೋದಾದ್ರೆ 7 ಅನ್ನೋದು ಒಂದು ಅದೃಷ್ಟವಾದ ಸಂಖ್ಯೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ 7 ಎದ್ದೇಳು ಗುರಿ ಮುಟ್ಟು ಅಂತ ಹೇಳ್ತಾರೆ. ಅಂದ್ರೆ ಪ್ರಗತಿಯನ್ನ ಒಂದು ಏಳಿಗೆಯನ್ನ ಕಾಣು ಅನ್ನುವ ಸಂಕೇತವಾದ ಒಂದು ಸಂಖ್ಯೆ ಅಂದ್ರೆ 7 ತುಂಬಾನೇ ಒಂದು ಪವರ್ಫುಲ್ ಆಗಿರುವಂತ ಸಂಖ್ಯೆ ಅಂತಾನೆ ಹೇಳ್ಬೋದು. ಆದ್ರಿಂದ 7 ಕುದುರೆ ಉಳ್ಳ ಚಿತ್ರಣವನ್ನ ನಾವು ತರಬೇಕು. 7 ಓಡುತ್ತಿರುವ ವಾಸ್ತು ಕುದುರೆಗಳನ್ನು ನಾವು ಮನೆಯಲ್ಲಿ ಹಾಕೋದ್ರಿಂದ ಸಂಪತ್ತಿಗೆ ಯಾವತ್ತೂ ಕೂಡ ಕೊರತೆಯಾಗುವುದಿಲ್ಲ. ಜೊತೆಗೆ ಮನೆಯಲ್ಲಿ ಸದಾ ಧನಧಾನ್ಯ ಅನ್ನೋದು ತುಂಬಿರುತ್ತದೆ. ಜೊತೆಗೆ ಅರ್ಧಕ್ಕೆ ನಿಂತ ಕೆಲಸಗಳು ಏನಾದರೂ ಇದ್ದರೆ ಅದು ಕೂಡ ಪೂರ್ತಿಯಾಗುತ್ತದೆ. ಆದರೆ ಸರಿಯಾದ ದಿಕ್ಕಿನಲ್ಲಿ ಹಾಕಬೇಕು, ಸರಿಯಾದ ಕ್ರಮದಲ್ಲಿ ಹಾಕಬೇಕು. ಇಷ್ಟೇ ಅಲ್ಲ ಸ್ನೇಹಿತರೆ, ಇದು ಒಂದು ವಾಸ್ತು ದೋಷವನ್ನು ಕೂಡ ನಿವಾರಣೆ ಮಾಡುವಂತಹ ಶಕ್ತಿಯನ್ನು ಕೂಡ ಹೊಂದಿದೆ. 7 ಕುದುರೆಗಳಿರಬೇಕು, ಅವೆಲ್ಲವೂ ಕೂಡ ಒಂದೇ ದಿಕ್ಕಿಗೆ ಗುಂಪಿನಲ್ಲಿ ಓಡುತ್ತಿರಬೇಕು. ಅಂಥವುಗಳನ್ನ ನಾವು ನೋಡಿ ತರಬೇಕು. ಅದು ಬಿಳಿ ಬಣ್ಣದಾಗಿದ್ರೆ ತುಂಬಾನೇ ಒಂದು ಶುಭ ಅಂತಾನೆ ಹೇಳ್ತಾರೆ. 7 ಓಡುತ್ತಿರುವ ಕುದುರೆಗಳ ಫೋಟೋ ಏನಿರುತ್ತೆ ಅದು ಪರ್ವತ, ಬೆಟ್ಟ, ಗುಡ್ಡ, ಬಂಡೆ ಇರುವಂಥದ್ದು ಆಗಿರಬಾರ್ದು. ಜೊತೆಗೆ ಒಂದು ಅಗ್ನಿಯಂತಹ ಒಂದು ಚಿತ್ರಣವನ್ನು ಕೂಡ ಇದು ಹೊಂದಿರಬಾರ್ದು. ಮನಸ್ಸಿಗೆ ನೋವನ್ನುಂಟು ಮಾಡುವಂತಹ ಯಾವುದೇ ಒಂದು ಚಿತ್ರಣವೂ ಕೂಡ ಈ ಫೋಟೋದಲ್ಲಿ ಅಥವಾ ಈ ಪೇಂಟಿಂಗಲ್ಲಿ ಇರಬಾರ್ದು. ಜೊತೆಗೆ ಸೂರ್ಯಾಸ್ತ ಆಗುವಂತಹ, ಅಂದ್ರೆ ಸೂರ್ಯ ಮುಳುಗುವಂಥ ಚಿತ್ರಣವೂ ಕೂಡ ಇದರಲ್ಲಿ ಇರಬಾರ್ದು. ಇಂಥವುಗಳು ಇದ್ರೆ ಅದು ಅಶುಭದ ಸಂಕೇತ ಅಂತ ಹೇಳಲಾಗುತ್ತೆ. ಅಂದ್ರೆ ನಮ್ಮ ಜೀವನದಲ್ಲಿ ನಮ್ಮನ್ನ ಡೌನ್ಫಾಲ್ ಆಗುವಂತೆ ಮಾಡುತ್ತವೆ ಅಂತಲೂ ಕೂಡ ಹೇಳಲಾಗುತ್ತೆ. ಕುದುರೆಗಳು ಮನೆಯ ಒಳಗೆ ಬರುವಂತಹ ರೀತಿಯಲ್ಲಿ ನಾವು ಈ ಚಿತ್ರಣವನ್ನ ಹಾಕ್ಬೇಕು. ಕುದುರೆಗಳು ಹೊರಗೆ ಹೋಗುವಂತೆ ನಾವು ಚಿತ್ರಣವನ್ನ ಹಾಕ್ಬಾರ್ದು. ಅಂದ್ರೆ ಈ ಹಾಕುವಂಥ ದಿಕ್ಕು ಬಹಳನೇ ಮುಖ್ಯವಾಗುತ್ತದೆ. ದಕ್ಷಿಣ ದಿಕ್ಕಿಗೆ ಈ ಕುದುರೆ ಫೋಟೋವನ್ನ ಹಾಕ್ಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ನಾವು ದಕ್ಷಿಣದ ಗೋಡೆಗೆ ಹಾಕಿದ್ರು ಕೂಡ ಅದು ಒಂದು ಚಿತ್ರಣ ಉತ್ತರ ದಿಕ್ಕಿಗೆ ನೋಡೋ ಥರ ಇರಬೇಕು, ಆ ರೀತಿ ಹಾಕ್ಬೋದು. ಅಂದ್ರೆ ದಕ್ಷಿಣ ದಿಕ್ಕಿಗೆ ಹಾಕಿದ್ರು ಕೂಡ ಅದು ಕೆಂಪು ಒಂದು ಬಣ್ಣದ ಕುದುರೆಗಳನ್ನ ಹಾಕ್ಬೋದು. ಅಂದ್ರೆ ಸ್ವಲ್ಪ ಬ್ರೌನ್ ಕಲರ್ ಬರ್ತವೆ, ಆ ಥರ ಹಾಕ್ಬೋದು. ಯಾಕಂದ್ರೆ ಅಗ್ನಿ ದಿಕ್ಕಿಗೆ ಕೆಂಪು ಬಣ್ಣ ಅನ್ನೋದು ಆಗ್ ಬರುತ್ತೆ, ಸ್ವಲ್ಪ ಅದೃಷ್ಟನೂ ಕೂಡ ಕುಲಾಯಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಕೆಂಪು ಅಥವಾ ಬ್ರೌನ್ ಕಲರ್ ಇರುವಂಥ ಕುದುರೆಗಳನ್ನ ನಾವು 7 ಕುದುರೆಗಳನ್ನ ಹೊಂದಿರುವಂಥ ಚಿತ್ರಣವನ್ನ ಹಾಕ್ಬೇಕು ದಕ್ಷಿಣ ದಿಕ್ಕಿಗೆ. ಆದ್ರೆ ಅದರ ಮುಖ ಉತ್ತರ ದಿಕ್ಕನ್ನ ನೋಡುವಂತಿರಬೇಕು. ಜೊತೆಗೆ ಕುದುರೆಗಳು ಹಸಿರ ಹುಲ್ಲಿನ ಮೇಲೆ ಓಡಾಡುತ್ತಿರುವಂಥ ಚಿತ್ರಣವಿರಬೇಕು. ಜೊತೆಗೆ ಹಿಂದೆ ಕುದುರೆಗಳ ಹಿಂದೆ ಮರಗಿಡಗಳು ಇರುವಂಥ ಚಿತ್ರಣವನ್ನ ನೀವು ಹಾಕ್ಬೇಕು.
ಇನ್ನು ನೀವು ಉತ್ತರ, ಪೂರ್ವ, ಪಶ್ಚಿಮ ಈ ರೀತಿಯ ದಿಕ್ಕಿನಲ್ಲಿ ನೀವು ಹಾಕೋದಾದ್ರೆ ನೀರಿನಿಂದ ಹೊರಗಡೆ ಓಡಿ ಬರುತ್ತಿರುವಂಥ ಕುದುರೆ ಫೋಟೋವನ್ನ ಹಾಕಬೇಕು. ನೀರು ಅಭಿವೃದ್ಧಿಯ ಸಂಕೇತ ಅಂತ ಹೇಳ್ತಾರೆ. ವಾಸ್ತುಶಾಸ್ತ್ರದ ಪ್ರಕಾರ ಓಡುತ್ತಿರುವ 7 ಕುದುರೆಗಳ ಚಿತ್ರಣವನ್ನು ನಾವು ಮನೆಯಲ್ಲಿ ಆಗಿರ್ಬೋದು ಅಥವಾ ಆಫೀಸು, ವ್ಯವಹಾರ ಸ್ಥಳಗಳಲ್ಲಿ ಯಾವ ದಿಕ್ಕಿಗೆ ಬೇಕಂದ್ರೆ ಆ ದಿಕ್ಕಿಗೆ ಹಾಕ್ಬಾರ್ದು. ಜೊತೆಗೆ ಎಲ್ಲಿ ಬೇಕಂದ್ರೆ ಅಲ್ಲಿ ಕೂಡ ಹಾಕ್ಬಾರ್ದು. ಮನೆಯಲ್ಲಿ ಬೆಡ್ರೂಮ್ಗಳಲ್ಲಿ ಅಥವಾ ಒಂದು ಅಡುಗೆ ಮನೆಯಲ್ಲಾಗಿರ್ಬೋದು ಅಥವಾ ಬಾತ್ರೂಮ್ಗಳಲ್ಲಂಥ ಸ್ಥಳಗಳಲ್ಲಿ ಹಾಕ್ಲೇಬಾರ್ದು. ಅಂದರೆ ಹಾಲ್ನಲ್ಲಿ ಹಾಕೋದು ತುಂಬಾ ಬಹಳ ಮುಖ್ಯ. ಅದರಲ್ಲೂ ಕೂಡ ಇನ್ನೂ ಕೆಲವರಿಗೆ ಜೀವನದಲ್ಲಿ ಯಶಸ್ಸು, ಒಂದು ಜಾಬು ಮತ್ತು ಪಾಲಿಟಿಕ್ಸು ಉತ್ತುಂಗ ಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಅಂಥವರು ತಮ್ಮ ತಮ್ಮ ಹಲವಾರು ಕ್ಷೇತ್ರಗಳಲ್ಲಿ ಹೆಚ್ಚು ಹೆಚ್ಚು ಅಭಿವೃದ್ಧಿಯನ್ನು ಸಾಧಿಸಬೇಕು, ಸಮಾಜದಲ್ಲಿ ಪ್ರತಿಷ್ಠೆ ಗೌರವವನ್ನು ಸಾಧಿಸಬೇಕು, ಹೆಸರು ಮಾಡಬೇಕು, ಹಣವನ್ನು ಗಳಿಸಬೇಕು, ಅಂತಸ್ತು, ವಾಹನವನ್ನು ಖರೀದಿಯನ್ನು ಮಾಡಬೇಕು, ಮನೆಯನ್ನು ಕಟ್ಟಿಸಬೇಕು, ಖ್ಯಾತಿಯನ್ನು ಹೊಂದಬೇಕು, ಬೆಳ್ಳಿ ಬಂಗಾರ ಅದ್ಭುತವಾದಂತಹ ಶ್ರೀಮಂತಿಕೆಯನ್ನ ಬಯಸೋರು 7 ಕುದುರೆಗಳು ಕೂಡ ಪೂರ್ವ ದಿಕ್ಕಿಗೆ ನೋಡುತ್ತಿರಬೇಕು. ಅಂದ್ರೆ ಪಶ್ಚಿಮ ದಿಕ್ಕಿಗೆ ನೀವು, ಪಶ್ಚಿಮ ದಿಕ್ಕಿನ ಗೋಡೆಗೆ ನೀವು ಚಿತ್ರಣವನ್ನ ಹಾಕ್ಬೇಕು. ನಾವು ಕುದುರೆಗಳಿರುವಂಥ ಫೋಟೋಗಳನ್ನ ಹಾಕೋದಷ್ಟೇ ಅಲ್ಲ, ಅದನ್ನ ಯಾವ ದಿಕ್ಕಿಗೆ ಹಾಕ್ಬೇಕು, ಯಾವ ಸ್ಥಳಗಳಲ್ಲಿ ಹಾಕ್ಬೇಕು, ಅದರಿಂದ ಏನು ಲಾಭಗಳಿವೆ ಅಂತ ತಿಳ್ಕೊಂಡಾಗ ಮಾತ್ರನೇ ಅದು ಸಂಪೂರ್ಣ ಒಂದು ಪ್ರಯೋಜನಗಳನ್ನ ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಬರುತ್ತವೆ. ಅಂತಹ ಸಮಸ್ಯೆಗಳನ್ನು 1 ರೂಪಾಯಿ ಖರ್ಚಿಲ್ದಲೇ ನಾವು ಒಡೆದು ಓಡಿಸ್ಬೋದು ಅಂತಲೇ ಹೇಳ್ಬೋದು. ಈ ಥರದ ಒಂದು ವಾಸ್ತುಶಾಸ್ತ್ರವನ್ನು ನಾವು ಮನೆಯಲ್ಲಿ ಅನುಸರಿಸೋದೇ ಆದರೆ ನಾವು ಅನುಕೂಲತೆಯನ್ನು ನಾವು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಾವು ಒಂದು ವಾಸ್ತುಶಾಸ್ತ್ರದ ಪ್ರಕಾರ ಓಡುತ್ತಿರುವ 7 ಕುದುರೆಯ ಒಂದು ಚಿತ್ರಣವನ್ನ ಸರಿಯಾದ ದಿಕ್ಕಿನಲ್ಲಿ ಹಾಕಿದರೆ ವರ್ಷ ಪೂರ್ತಿ ದುಡ್ಡೇ ದುಡ್ಡು. ಅಂದ್ರೆ ಮನೆಯಲ್ಲಿ ಒಂದು ಹಣಕಾಸಿನ ಪರಿಸ್ಥಿತಿ ತುಂಬಾನೇ ಚೆನ್ನಾಗಿರುತ್ತೆ, ಹಣದ ಸುರಿಮಳೆಯೇ ಸುರಿಯುತ್ತದೆ ಅಂತಲೇ ಹೇಳ್ಬಹುದು. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿಯಲ್ಲಿ ವಾಸ್ತು ಪ್ರಕಾರ ಓಡುತ್ತಿರುವ 7 ಕುದುರೆಯ ವಾಸ್ತು ಚಿತ್ರಣವನ್ನ ಯಾವ ದಿಕ್ಕಿನಲ್ಲಿ ಹಾಕಬೇಕು, ಯಾವ ದಿಕ್ಕಿನಲ್ಲಿ ಹಾಕಬಾರ್ದು, ಅದರಿಂದ ಆಗುವಂಥ ಪ್ರಯೋಜನಗಳೇನು, ಮತ್ತೆ ಯಾವ ಬಣ್ಣದ ಚಿತ್ರಣವನ್ನ ಹಾಕಬೇಕು, ಯಾವ ದಿಕ್ಕಿನಲ್ಲಿ ಹಾಕಬೇಕು ಅನ್ನೋ ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಚಿಕ್ಕ ಮಾಹಿತಿ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ನಿಮಗೆಲ್ಲ ಈ ಮಾಹಿತಿ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಫ್ರೆಂಡ್ಸ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದೇ ಒಂದು ಸಬ್ಸ್ಕ್ರೈಬು ನಮಗೆ ತುಂಬಾನೇ ಮೋಟಿವೇಶನ್ ಆಗುತ್ತೆ. ಇನ್ನು ಮುಂದೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡೋದಕ್ಕೆ ನಮಗೆ ತುಂಬಾನೇ ಒಂದು ಹುರುಪು ಸಿಕ್ತಂಗಾಗುತ್ತೆ. ಆದ್ರಿಂದ ಪ್ಲೀಸ್ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ಫಸ್ಟ್ ಟೈಮ್ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಪ್ರತಿಯೊಂದು ಉಪಯುಕ್ತ ಆಗುವಂಥ ಮಾಹಿತಿಗಳನ್ನೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದ್ರಿಂದ ಫ್ರೆಂಡ್ಸ್, ನಮ್ಮ ಚಾನಲಲ್ಲಿ ಬರುವಂಥ ಪ್ರತಿಯೊಂದು ವಿಡಿಯೋಗಳನ್ನ ನೀವು ಮಿಸ್ ಮಾಡ್ದೆಲ್ಲ ನೋಡ್ತೀರಿ. ನಮಗೆ ಹೀಗೆ ಸಪೋರ್ಟ್ ಮಾಡಿ, ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನು ನೋಡಿ ನಮಗೆ ಪ್ರೋತ್ಸಾಹವನ್ನು ನೀಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.